ಜೈ ಭಾರತ್, ವಂದೇ ಮಾತರಂ. ಕೇವಲ ಭಾರತ ಮಾತ್ರವಲ್ಲ, ಬ್ರೆಜಿಲ್ ರಾಷ್ಟ್ರದ ಮೇಲೂ ಈ ಐವತ್ತು ಪರ್ಸೆಂಟ್ ತಾರೀಫ್ ವಿಧಿಸಿದ್ದಾರೆ. ಭಾರತ ಹಾಗೂ ಬ್ರೆಜಿಲ್ ಎರಡು ಕೂಡ ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳು. ಭಾರತ ರಷ್ಯಾದೊಂದಿಗೆ ವ್ಯಾಪಾರ ವಹಿವಾಟು ನಡೆಸುತ್ತೆ, ಹಾಗೆ ರಷ್ಯಾದಿಂದ ತೈಲವನ್ನು ಖರೀದಿಸುತ್ತೆ ಅಂತ ಹೇಳಿ ಭಾರತದ ವಿರುದ್ಧ ಡೊನಾಲ್ಡ್ ಟ್ರಂಪ್ ಐವತ್ತು ಪರ್ಸೆಂಟ್ ಸುಂಕ ವಿಧಿಸಿದ್ದಾರೆ. ಆದರೆ ಬ್ರೆಜಿಲ್ಗೆ ನೀಡಿದ ಕಾರಣ ಇದೆಯಲ್ಲ, ಅದು ತುಂಬ ಹಾಸ್ಯಾಸ್ಪದವಿದೆ. ಇಲ್ಲಿ ಒಂದಕ್ಕೊಂದು ಲಿಂಕೇ ಇಲ್ಲ. ಬ್ರೆಜಿಲ್ ಒಂದು ಬ್ರಿಕ್ಸ್ ಸದಸ್ಯ ರಾಷ್ಟ್ರ ಅಂತ ಹೇಳಿ ಹಾಕಿರಬಹುದು. ಬ್ರೆಜಿಲ್ನ ನಾಯಕರು ನನ್ನ ಮಾತು ಕೇಳಲಿಲ್ಲ ಅಂತ ಹೇಳಿ ಅವರ ಮೇಲೆ ಐವತ್ತು ಪರ್ಸೆಂಟ್ ತಾರೀಫ್ ವಿಧಿಸಿದ್ದಾರೆ ಅನ್ಸುತ್ತೆ. ಈ ಬ್ರೆಜಿಲ್ದೊಂದು ಸಿಂಪಲ್ ವಿಷಯ. ಈ ಎರಡ್ ಸಾವಿರದ ಇಪ್ಪತ್ತೆರಡರ ಬ್ರೆಜಿಲ್ ಚುನಾವಣೆಯಲ್ಲಿ ಲೂಲಾ ಡ ಸಿಲ್ವಾ ಅವರು ಗೆಲುವು ಸಾಧಿಸುತ್ತಾರೆ. ಈ ಗೆಲುವು ಅಮೆರಿಕಕ್ಕೆ ಇಷ್ಟವಾಗಲ್ಲ. ಇದಕ್ಕಿಂತ ಮುಂಚೆ ಇದ್ದ ಅಧ್ಯಕ್ಷರು ಅಮೆರಿಕದ ಜೊತೆ ಒಂದು ಹೆಚ್ಚಿನ ಸಂಪರ್ಕವಿತ್ತು. ಅಮೆರಿಕ ಹೇಳಿದ ಹಾಗೆ ಕೇಳುತ್ತಿದ್ದರು ಕೂಡ. ಲೂಲಾ ಡಿ ಸಿಲ್ವಾ ಗೆದ್ದಿದ್ದಕ್ಕೆ ಹಿಂಸಾತ್ಮಕ ಒಂದು ಸಂಘರ್ಷ ನಡೆಯುತ್ತೆ. ಅದರಲ್ಲಿ ಇಂದಿನ ಅಧ್ಯಕ್ಷರಾದಂತಹ ಬೊಲ್ಸೊನಾರೋ ಅವರ ಕೈವಾಡವೂ ಇದೆ ಅಂತ ಹೇಳಲಾಗುತ್ತಿದೆ. ಹೀಗಾಗಿ ಅವರ ಮೇಲೆ ಕ್ರಮ ಕೈಗೊಂಡಿದ್ದಾರೆ. ಅಲ್ಲಿನ ಸುಪ್ರೀಂ ಕೋರ್ಟ್ ಅವರ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ. ಹಾಗೆ ಗೃಹ ಬಂಧನದಲ್ಲಿ ಇಡಲಾಗಿದೆ. ಇದೆಲ್ಲವೂ ಕೂಡ ಒಂದು ಬ್ರೆಜಿಲ್ನ ಆಂತರಿಕ ವಿಚಾರ. ಅವರದೇ ಆದ ಕಾನೂನುಗಳಿವೆ. ಈ ಲೂಲಾ ಡಿ ಸಿಲ್ವಾ ಆ ತರದ ವ್ಯಕ್ತಿಯಲ್ಲ. ಇವರು ರಷ್ಯಾ, ಚೀನಾ, ಭಾರತದ ಜೊತೆ ಒಂದು ಹೆಚ್ಚಿನ ಸಂಬಂಧವನ್ನು ಹೊಂದಿದ್ದಾರೆ. ಇವರು ಅಮೆರಿಕ ಹೇಳಿದಾಗೆ ಕೇಳ್ತಾ ಇಲ್ಲ. ಇನ್ನು ಈ ವಿಚಾರದಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೂಗು ತೂರಿಸಿದ್ದಾರೆ. ಹಿಂದಿನ ಬ್ರೆಜಿಲ್ನ ಅಧ್ಯಕ್ಷರಿಗೆ ಸುಖ ಸುಮ್ಮನೆ ಆರೋಪಿ ಮಾಡಲಾಗಿದೆ. ಈ ಬ್ರೆಜಿಲ್ನ ಸುಪ್ರೀಂ ಕೋರ್ಟ್ ಇರಲಿ ಅಥವಾ ಅಲ್ಲಿನ ಕಾನೂನು ವ್ಯವಸ್ಥೆ ಇರಲಿ, ಅದು ಸರಿ ಇಲ್ಲ ಅಂತ ಹೇಳಿ ಬ್ರೆಜಿಲ್ನ ಮೇಲೆ ಐವತ್ತು ಪರ್ಸೆಂಟ್ ಸುಂಕ ವಿಧಿಸಿದ್ದಾರೆ. ಬ್ರೆಜಿಲ್ಗೇನೋ ಐವತ್ತು ಪರ್ಸೆಂಟ್ ಸುಂಕ ವಿಧಿಸಿದಾಯ್ತು. ಇಲ್ಲಿಯೂ ಕೂಡ ಒಂದು ಡೊನಾಲ್ಡ್ ಟ್ರಂಪ್ ಮಾತು ಹೇಳುತ್ತಾರೆ, ಲೂಲಾ ಡ ಸಿಲ್ವಾ ಇದರ ಜೊತೆ ಮಾತುಕತೆ ನಡೆಸಲು ನನ್ನ ಜೊತೆ ಕಾಲ್ ಮಾಡ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಡೊನಾಲ್ಡ್ ಟ್ರಂಪ್ ಭಾವಿಸಿದ್ದಾರೆ, ಲೂಲಾ ಡ ಸಿಲ್ವಾ ನಾನು ಹೇಳಿದಾಗೆ ಕೇಳುತ್ತಾರೆ, ನಾನು ಮಾಡಿದ ವ್ಯಾಪಾರ ಒಪ್ಪಂದಕ್ಕೆ ಒಪ್ಪಿಗೆ ಕೊಡುತ್ತಾರೆ, ಹೀಗೆ ಏನೇನೋ ಭಾವಿಸುತ್ತಿದ್ರು. ಆದರೆ ಇದಕ್ಕೆ ಲೂಲಾ ಡಿ ಸಿಲ್ವಾ ಟ್ರಂಪ್ಗೆ ಮುಟ್ಟಿ ನೋಡುವಂತಹ ಉತ್ತರ ಕೊಟ್ಟಿದ್ದಾರೆ. ಇನ್ನು ಅವರು ಹೇಳ್ತಾರೆ, ನಾನ್ಯಾಕೆ ಟ್ರಂಪ್ಗೆ ಕಾಲ್ ಮಾಡಬೇಕು? ನಾನು ಕಾಲ್ ಮಾಡೋದಾದರೆ ಭಾರತದ ಪ್ರಧಾನಿ ನರೇಂದ್ರ ಮೋದಿಗೆ ಕಾಲ್ ಮಾಡ್ತೇನೆ. ನಾನು ಕಾಲ್ ಮಾಡೋದಾದರೆ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ಗೆ ಕಾಲ್ ಮಾಡ್ತೇನೆ. ಹಾಗೆ ಅಗತ್ಯ ಬಿದ್ದರೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುತಿನ್ಗೂ ಕಾಲ್ ಮಾಡ್ತೇನೆ ಅಂತ ಹೇಳ್ತಾರೆ. ನಾನು ಟ್ರಂಪ್ಗೆ ಮಾತ್ರ ಕಾಲ್ ಮಾಡಲ್ಲ ಅಂತ ಹೇಳುತ್ತಾರೆ. ಕೇವಲ ಅಷ್ಟು ಮಾತ್ರವಲ್ಲ, ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳು ಒಗ್ಗೂಡಬೇಕು ಅಂತಲೂ ಹೇಳುತ್ತಾರೆ. ಇಲ್ಲಿ ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳು ತಮ್ಮದೇ ಆದ ಈ ಕಾರ್ಯತಂತ್ರವನ್ನು ರೂಪಿಸುತ್ತಿದೆ. ಈ ಡೊನಾಲ್ಡ್ ಟ್ರಂಪ್ ಹಾಕುತ್ತಿರುವ ತೆರಿಗೆಗಳಿಗೆ ಯಾವ ರೀತಿ ಉತ್ತರ ಕೊಡಬೇಕು, ನಮಗೆ ನಷ್ಟ ಆಗದಾಗೆ ಯಾವ ರೀತಿ ವ್ಯವಹರಿಸಬೇಕೆಂಬುದೇಳಿ ಅದರ ಬಗ್ಗೆ ಕಾರ್ಯತಂತ್ರ ರೂಪಿಸುತ್ತಿದ್ದಾರೆ. ಈ ಡೊನಾಲ್ಡ್ ಟ್ರಂಪ್ ಅವರ ತೆರಿಗೆ ಯುದ್ಧದಿಂದಾಗಿ ಭಾರತ, ಚೀನಾ, ರಷ್ಯಾ ಈಗಾಗಲೇ ಒಂದಾಗಿದೆ. ಅಜಿತ್ ದೋವಲ್ ರಷ್ಯಾ ವಿಸಿಟ್ ಕೊಟ್ಟಿದ್ದಾರೆ. ಹಾಗೆ ಮುಂಬರುವ ದಿನಗಳಲ್ಲಿ ಎಸ್ ಜಯಶಂಕರ್ ಅವರು ಕೂಡ ರಷ್ಯಾ ವಿಸಿಟ್ ಕೊಡಲಿದ್ದಾರೆ. ಹಾಗೆ ಪ್ರಧಾನಿ ಮೋದಿ ಅವರು ಎಸ್ಸಿಒ ಸಭೆಗೆ ಚೀನಾ ಕೂಡ ಭೇಟಿ ನೀಡಲಿದೆ. ವ್ಲಾಡಿಮಿರ್ ಪುತಿನ್ ಹಾಗೆ ಕ್ಸಿ ಜಿನ್ಪಿಂಗ್. ಮುಂದಿನ ವರ್ಷ ಬ್ರಿಕ್ಸ್ ಸಭೆ ಭಾರತದಲ್ಲಿ ನಡೆಯಲಿದೆ. ಅದರಲ್ಲಿ ಪಾಲ್ಗೊಳ್ಳುವ ಸಾಧ್ಯತೆಯೂ ಕೂಡ ಇದೆ. ಈ ಅಮೆರಿಕದ ನಿರ್ಧಾರದಿಂದಾಗಿ ಬ್ರಿಕ್ಸ್ ಸದಸ್ಯ ರಾಷ್ಟ್ರಗಳು ಒಟ್ಟುಗೂಡುತ್ತಿವೆ. ಬ್ರೆಜಿಲ್ ಅಧ್ಯಕ್ಷರ ಈ ನಿರ್ಧಾರದಿಂದಾಗಿ ಟ್ರಂಪ್ಗೆ ತುಂಬಾ ನಿರಾಸೆಯಾಗಿದೆ. ಅವರಿಲ್ಲಿ ಏನ್ ಅನ್ಕೊಂಡಿದ್ರೋ ಅದು ಇಲ್ಲಿ ಸುಳ್ಳಾಗಿದೆ.